ನಮಸ್ಕಾರ ವೀಕ್ಷಕರೇ, Janaki ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ತಾಲೂಕು ಆರೋಗ್ಯ ಅಧಿಕಾರಿಗಳ ಕಚೇರಿ ಎಚ್.ಡಿ. ಕೋಟೆ ಡಾ ರವಿಕುಮಾರ್ ಅವರ ಅಧ್ಯಕ್ಷತೆಯಲ್ಲಿ ಶಿಶು ಸಂರಕ್ಷಣಾ ದಿನ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಇದೇ ಸಂದರ್ಭದಲ್ಲಿ ಸಾರ್ವಜನಿಕ ಆಸ್ಪತ್ರೆಯ ಮಕ್ಕಳ ತಜ್ಞರಾದ ಡಾ ಶಾಂತಕುಮಾರ್ ಮತ್ತು ಶಸ್ತ್ರಚಿಕಿತ್ಸಕರಾದ ಡಾ ನಾಗೇಶ್ ರವರು ಹಾಜರಿದ್ದರು. ಡಾ ಶಾಂತಕುಮಾರ್ ಅವರು ಮಾತನಾಡಿ ತಾಯಿ ಎದೆ ಹಾಲಿನ ಮಹತ್ವ, ಪೋಷಣೆ ಮತ್ತು ಆಹಾರ ಸೇವನೆಯ ಬಗ್ಗೆ ಅರಿವು ಮೂಡಿಸಿದರು. ಡಾ ನಾಗೇಶ್ ರವರು ಮಾತನಾಡಿ ಗರ್ಭಿಣಿಯ ಆರೈಕೆ, ಮಗುವಿನ ಆಹಾರ ಸೇವನೆಯ ವ್ಯತ್ಯಾಸವಾದಾಗ ಆಗುವ ತೊಂದರೆಗಳ ಬಗ್ಗೆ ಎಲ್ಲ ಸಿಬ್ಬಂದಿ ವರ್ಗದವರಿಗೆ ಜಾಗೃತಿ ಮೂಡಿಸುವಂತೆ ತಿಳಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಆರೋಗ್ಯ ಅಧಿಕಾರಿಗಳು, ತಾಲೂಕು ಆರೋಗ್ಯ ಅಧಿಕಾರಿಗಳ ಸಿಬ್ಬಂದಿಗಳು ಇದೇ ಸಂದರ್ಭದಲ್ಲಿ ಹಾಜರಿದ್ದರು.
ಅಂತ ಗೊತ್ತಾಗಿದೆ ರವಿಕುಮಾರ್ ಸರ್. ನಮ್ಮ ಅವರು ಈಗ ಸುಮ್ಮನೆ ಬ್ರೀಫ್ ಆಗಿ ಹೇಳಿದೆ. ಆಮೇಲೆ ಅದ್ ನಂತರ ತದನಂತರ ಇಲ್ಲಿ ನಾನು ಅಡ್ಜಸ್ಟ್ ಆದಾಗ ನಮ್ಮ ನಾಗೇಶ್ ಒಂದು ವೇದಿಕೆ ಮೇಲೆ ಉಪಸ್ಥಿತರಿದ್ದಾರೆ, ಅವ್ರಿಗೂ ಸಹ ಮತ್ತು ನನ್ನ ನೆಚ್ಚಿನ ಎಲ್ರಿಗೂ, ಇಲ್ಲಿ ನನ್ನ ಮುಂದೆ ಕೂತಿದ್ದೀನಿ ಎಲ್ಲ ಡಿಗ್ನಿಟರೀಸ್ಗೂ. ಸೊ ಇದು ಈಗ ಶಿಶು, ನಾನೀಗ ಏನು ಆಲ್ಮೋಸ್ಟ್ ಒಂದು 6 ಮಂತ್ಸ್ ಇಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ಇನ್ಫ್ಯಾಂಟ್ಗೆ ಯಾವ ರೀತಿ ನಾವು ಪ್ರೊಟೆಕ್ಷನ್ ಕೊಡಬೇಕು ಅಂದರೆ, ಮೇಯ್ನ್ಲಿ ಪ್ರಿವೆನ್ಷನ್. ಫಾರ್ ಎಕ್ಸಾಂಪಲ್, ಈಗ ಫಸ್ಟಿಂದನೇ, ಈಗ ಮಗು ಹುಟ್ಟುತ್ತೆ ತಕ್ಷಣ ನಾವು ಎದೆ ಹಾಲನ್ನು ಕುಡಿಸ್ಬೇಕು.
ಸೊ ಈಗ ನಾವು ಫಸ್ಟ್ ಸ್ಟಾರ್ಟಿಂಗ್ ಇಂದ ಶಿಶು ಸಂರಕ್ಷಣೆ ಅಂತ ಅಂದ್ರೆ ಯಾವಾಗಿಂದ ನಾವು ಬರ್ತಿಂದ ತಗೋಬೇಕಾಗುತ್ತೆ. ನಾವು ಬರ್ತ್ ಅಂದ್ರೆ ಏನು? Delivery, normal delivery, caesarean section ಮಾಡಿದ್ರೆ ಎಲ್ಲಿ? ಈವನ್ ನಾರ್ಮಲ್ ಡೆಲಿವರಿ ಈಗ ಹಳ್ಳಿನಲ್ಲಿ ಏನ್ ಮಾಡ್ತಾರೆ? ನಾವೆಲ್ಲರೂ ಹಳ್ಳಿಯಿಂದ ಬಂದಿರೋರು, ನಾವೆಲ್ಲ ನೋಡಿರ್ತೀವಿ. ಸೊ
ಮಕ್ಕಳಲ್ಲಿ ಯಾವ ರೀತಿಯ ಸಮಸ್ಯೆಗಳಾಗಬಹುದು?
ಅವರೇ ಮತ್ತು ಶಸ್ತ್ರಚಿಕಿತ್ಸಕರಾದಂಥ, ಅಂದರೆ 0 ಟು 1 ಇಯರ್, ಅಂದರೆ 0 ಟು 12 ಮಂತ್ಸ್, ಅದು ಇನ್ಫೆಂಟ್ ಅಂತ ನಾವು ಕರಿತೀವಿ. ಸೊ ಆ ಪೀರಿಯಡಲ್ಲಿ ನಿಮ್ಮ ವಿಸಿಟ್ ಎಷ್ಟಿರಬೇಕು, ಆಶಾ ಕಾರ್ಯಕರ್ತ ವಿಸಿಟ್ ಎಷ್ಟಿರಬೇಕು, ಆ ವಿಸಿಟಲ್ಲಿ ನಿಮ್ಮ ಅಬ್ಸರ್ವೇಷನ್ ಏನು, ಎಂಟೆಂಟು ವಿಸಿಟನ್ನು ಮಾಡಬೇಕು ಅಂತ ಹೇಳುತ್ತೆ. ಯಾಕೆ ಮಾಡುತ್ತೆ ಅಂದರೆ, ಇದು very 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 precious, very precious period. ಆ ಇನ್ಫೆಂಟಲ್ಲಿ ಒನ್ ಇಯರ್ ಏನು ನಾವು ಹೇಳ್ತೀವಿ, ಅದು ತುಂಬ ತುಂಬ ಸೆನ್ಸಿಟಿವ್ ಪೀರಿಯಡ್. ಅದು ಆ ಮಗುನ ಅಷ್ಟು ಸೂಕ್ಷ್ಮವಾಗಿರ್ತದೆ, ಅಷ್ಟು ಸೂಕ್ಷ್ಮವಾಗಿ ನಾವು ನೋಡ್ಕೋಬೇಕಾಗ್ತದೆ. ಹಾಗಾಗಿ ಆ ಹಂತದಲ್ಲಿ ಇರೋಂಥ ಇನ್ಫೆಂಟನ್ನು ನಾವು ರಕ್ಷಣೆ ಮಾಡೋದು, ಪ್ರೊಟೆಕ್ಷನ್ ಮಾಡೋದು ಮತ್ತು ನಾವು ಎದುರಿಸ್ತಾ ಇರೋ ಸವಾಲುಗಳನ್ನ ಜನಗಳಿಗೆ ಮತ್ತು ತಾಯಂದಿರಿಗೆ ವಿಷಯ ಮುಟ್ಟಿಸುವಂಥ ಕೆಲಸ ಎಲ್ಲರೂ ನಮ್ಮೆಲ್ಲರ ಪಾತ್ರ ಇದೆ. ಸೊ ಹಾಗಾಗಿ ಈ ನಮ್ಮ ಕ್ಷೇತ್ರದಲ್ಲಿ ಮತ್ತು ಆಸ್ಪತ್ರೆಗಳಲ್ಲಿ ಬೇಬಿ